ಬಾಸೆಟ್ಟಹಳ್ಳಿ ಪಟ್ಟಣ ಪಂಚಾಯತಿಗೆ ಚುನಾವಣೆ ಬಂದಿದೆ. ನಿಜವಾಗ್ಲೂ ಇದೊಂಥರ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಹಬ್ಬ ಅಂತ ಹೇಳ್ಬೇಕು. ಯಾಕೆಂದ್ರೆ ನಾವು ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಸದೃಢವಾಗಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹಾಗೆ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು, ನಮ್ಮ ಬೆಂಗಳೂರು ಗ್ರಾಮಾಂತರ ಉಸ್ತುವಾರಿ ಸಚಿವರಾದ KH ಮುನಿಯಪ್ಪನವರ ಆಶೀರ್ವಾದದಿಂದ ಎಲ್ಲ ನಮ್ಮ ಮತದಾರ ಬಂಧುಗಳು, ನಮ್ಮ ನಾಗರಿಕರು, ಎಲ್ಲ ಜನ ಉತ್ಸಾಹದಿಂದ ಮತ ಹಾಕೋದಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕೋದಕ್ಕೆ ಉತ್ಸುಕರಾಗಿದ್ದಾರೆ. ಎಲ್ಲ ಇವತ್ತು 19 ವಾರ್ಡ್ಗಳಿದ್ದಾವೆ ಬಾಸೆಟ್ಟಹಳ್ಳಿ ಪಟ್ಟಣ ಪಂಚಾಯತಿಗೆ. 19 ವಾರ್ಡ್ಗೂ ನಮ್ಮ ನ್ಯಾಷನಲ್ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಭ್ಯರ್ಥಿಗಳು ಇವತ್ತು ಸ್ಪರ್ಧೆ ಮಾಡಿದ್ದಾರೆ, ಕಣಿಕ್ ನಾಮಪತ್ರ ಸಲ್ಲಿಸಿದ್ದಾರೆ. ಇವತ್ತು ನಮ್ಮ ಸ್ನೇಹಿತರು ನಮ್ಮ ಮನು RV ಅವರು ಇವತ್ತು ನಮ್ಮ 3ನೇ ವಾರ್ಡ್ ಓಬ್ದೇನಹಳ್ಳಿ ಮತ ನಾಮಪತ್ರ ಸಲ್ಲಿಸಿದ್ದಾರೆ. ಅವರು ನಮಗೆ ಗೊತ್ತಿರೋಗೆ ಒಳ್ಳೆ ಸಾಮಾಜಿಕ ಕಳಕಳಿಯುಳ್ಳ ಒಬ್ಬ ವ್ಯಕ್ತಿ, ವೃತ್ತಿಯಲ್ಲಿ ವಕೀಲ, ಈಗಾಗಲೇ ಸಾಮಾಜಿಕ ಕ್ಷೇತ್ರದಲ್ಲಿ ಹೆಚ್ಚಾಗಿ ಗುರುತಿಸ್ಕೊಂಡಿದ್ದಾರೆ. ಬಡವರು, ಬಲ್ಲಿಗರು, ದೀನ ದಲಿತರಿಗೆ ಈಗಾಗಲೇ ಸಹಾಯ ಮಾಡಿಕೊಂಡು ಹೆಚ್ಚು ಸಮಾಜ ಸೇವೆ ಮಾಡಿದ್ದಾರೆ. ಅಂಥವ್ರನ್ನ ಓಬ್ದನಹಳ್ಳಿ ವಾರ್ಡ್ ಮತದಾರರು ಗೆಲ್ಸಿದ್ರೆ ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಮ ವಾರ್ಡ್ಗೆ ಅನುದಾನ ತಂದು, ಯಾಕೆಂದ್ರೆ KH ಮುನಿಯಪ್ಪನವರು ಭಾರಿ ಹತ್ತಿರವಾಗಿದ್ದಾರೆ ಅವ್ರಿಗೆ, ಆ ವಾರ್ಡ್ನ ಅಭಿವೃದ್ಧಿ ಮಾಡ್ತಾರೆ. ಈಗಾಗಲೇ ಬಾಶೆಟ್ಟಹಳ್ಳಿಯಲ್ಲಿ ಇಷ್ಟು ಅಭಿವೃದ್ಧಿ ಹೊಂದ್ಬೇಕಾದ್ರೆ ನಮ್ಮ ಸರ್ಕಾರನೇ ಕಾರಣ. ಬಾಶೆಟ್ಟಹಳ್ಳಿ ಇವತ್ತೇನು ನಮ್ಮ ಕಾರ್ಖಾನೆಗಳಿದ್ದಾವೆ, ಅತಿ ಹೆಚ್ಚು ಅನುದಾನಗಳು ಕೊಡ್ತಾ ಇದೆ. ಬಾಶೆಟ್ಟಹಳ್ಳಿಯಲ್ಲಿ ಏನು ಮೂಲಭೂತ ಸೌಕರ್ಯಗಳು ಬೇಕು ಎಲ್ಲ ನಮ್ಮ ಸರ್ಕಾರ ಕೊಡ್ತಾ ಇದೆ. ಆಲ್ರೆಡಿ ನಮ್ಮ ಪಂಚ ಗ್ಯಾರಂಟಿಗಳನ್ನ ನಮ್ಮ ಕರ್ನಾಟಕ ಸರ್ಕಾರ ಮತದಾರರಿಗೆ ನೀಡ್ತಾ ಇದೆ. ಪ್ರತಿ ತಿಂಗಳು ಗೃಹಲಕ್ಷ್ಮಿ ಇರ್ಬೋದು, ವಿದ್ಯುತ್ ಫ್ರೀ ಇರ್ಬೋದು, 200 ಮೆಗಾವ್ಯಾಟ್ ವಿದ್ಯುತ್ ಫ್ರೀ ಇರ್ಬೋದು, ಬಸ್ ಫ್ರೀ ಇರ್ಬೋದು, ಮತ್ತೆ ರೇಷನ್ ಇರ್ಬೋದು, ಮತ್ತೆ ಯುವ ನಿಧಿ ಇರ್ಬೋದು, ಎಲ್ಲ ಒಳ್ಳೆ ಕಾರ್ಯಕ್ರಮಗಳು ಕೊಡ್ತಾ ಇದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಎಲ್ಲೇ ರಸ್ತೆ ಕಿತ್ತೋಗಿದ್ರು ಏನಿದ್ರು ಎಲ್ಲ ಅನುದಾನದಲ್ಲಿ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಮಾಜಿ ಶಾಸಕರಾದಂಥ ವೆಂಕಟರಾಮಯ್ಯ ಇರ್ಬೋದು, ಎಲ್ಲ ನಮ್ಮ ಪಕ್ಷದ ಹಿರಿಯರೆಲ್ಲ ಸದೃಢವಾಗಿ ದುಡಿತಾ ಇದ್ದಾರೆ. ಈಗ ನಮ್ಮ ಮನು RV ಅವರಿಗೆ ಓಬ್ದಿನಹಳ್ಳಿ 3ನೇ ವಾರ್ಡಿಂದ ದಯವಿಟ್ಟು ಮತದಾರರು ಮತ ಕೊಟ್ಟು ಗೆಲ್ಲಿಸಿ ಜಯಶೀಲನ ಮಾಡಬೇಕಾಗಿ ಕೇಳ್ಕೊಳ್ತೀನಿ.
ಏನಿವತ್ತು ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯಿತಿ ಎಲೆಕ್ಷನ್ 6 ವರ್ಷಗಳ ನಂತರ ಮೊದಲನೇ ಬಾರಿ ಪಂಚಾಯಿತಿಯಿಂದ ಇವಾಗ ಪಟ್ಟಣ ಪಂಚಾಯಿತಿಗೆ ಅಪ್ಗ್ರೇಡ್ ಆದಮೇಲೆ ಮೊದಲನೇ ಬಾರಿ ಇವತ್ತು ಎಲೆಕ್ಷನ್ ನಡೀತಾ ಇದೆ. ಸೊ ನಮ್ಮ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಪಕ್ಷದಿಂದ ಈ ಬಾರಿ 19 ಸೀಟ್ಗೂ ನಾಮಪತ್ರ ಸಲ್ಲಿಸಿದ್ದೀವಿ. ಈ ಸರಿ ಕಾಂಗ್ರೆಸ್ ಪಕ್ಷ ಬಾಶೆಟ್ಟಹಳ್ಳಿ ಪಂಚಾಯಿತಿಯಲ್ಲಿ ಅತಿ ಹುರುಪಿನಿಂದ ಚುನಾವಣೆ ಮಾಡ್ತೀವಿ. 19ಕ್ಕೆ 19 ಗೆಲ್ಲೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ.
ಮನು ಆರ್ವಿ ಮೂರನೇ ವಾರ್ಡ್ ಓಬ್ದನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದೀನಿ. ಎಲ್ಲ ನಮ್ಮ 19 ವಾರ್ಡು ಎಲ್ಲ 19ಕ್ಕೆ 19 ಈಗ ಪಟ್ಟಣ ಪಂಚಾಯತಿಯಲ್ಲಿ ಗೆಲ್ತೀವಿ ಅಂತ ಹೇಳ್ಬಿಟ್ಟು, ಆಮೇಲೆ ಎಲ್ಲ ಒಮ್ಮತದಿಂದ ಎಲ್ಲ ಒಗ್ಗಟ್ಟಿಂದ ಓದ್ತೀವಿ. ಎಲ್ಲ ಮುಖಂಡರುಗಳು ವಿಶ್ವಾಸಕ್ಕೆ ತಗೊಂಡು 19 19 ಪಟ್ಟಣ ಪಂಚಾಯತಿ ಕೈ ಹಿಡಿತೀವಿ ಅಂತ ಹೇಳಿ.
ಸರ್ಕಾರ, ಕಾಂಗ್ರೆಸ್ ಸರ್ಕಾರ ತಾಲೂಕಿನಲ್ಲಿ ನಮ್ಮ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಆಲ್ರೆಡಿ 5 ಗ್ಯಾರಂಟಿಗಳನ್ನು ಕೊಟ್ಟು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಾಗಿರ್ಬೋದು, ನಮ್ಮ DK Shivakumar ಅಂತ DCM ಆದಂಥ DK Shivakumar ಸಾಹೇಬರಾಗಿರ್ಬೋದು, ನಮ್ಮ ಉಸ್ತುವಾರಿ ಸಚಿವರಾದಂಥ KH ಮುನಿಯಪ್ಪನವರಾಗಿರ್ಬೋದು, ಹಾಗೆ ನಮಗೆ ಮಾಜಿ MLA ಅವರಾದಂತಹ ವೆಂಕಟರಮಣವರಾಗಿರ್ಬೋದು, ಆಮೇಲೆ ನಮ್ಮ ಪಾರ್ಟಿಯ ಎಲ್ಲ ಅಧ್ಯಕ್ಷರಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಆಮೇಲೆ ಅಭ್ಯರ್ಥಿಗಳಾಗಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಇವತ್ತು ಏನು ಬಂದಿರತಕ್ಕಂಥದ್ದು ಹುಮ್ಮಸ್ ಹೇಗಿದೆ ಅಂತಂದ್ರೆ ನೋಡ್ತಿದ್ರೆ 19ಕ್ಕೆ 19 ಗೆಲ್ಲೋ ಹುರುಪು ಎಲ್ಲವೂ ಕಾಣಿಸ್ತಿದೆ. ಅದೇ ರೀತಿ ವೋಟರ್ಸು ಕೂಡ ಅದೇ ರೀತಿ ಆ ಭಾವನೆಗಳಲ್ಲಿ ಇದ್ದಾರೆ. ಸರ್ಕಾರ ನಮಗೆ ಏನಾದರೂ ಅನುಕೂಲ ಮಾಡ್ತಿದೆ ಅಂತಂದ್ರೆ ನಮಗನ್ನೋದಕ್ಕಿಂತ ಬಡವರಿಗೆ ಅನುಕೂಲಗಳನ್ನು ಮಾಡ್ತಾ ಇರೋದ್ರಿಂದ ಅದು ನಮ್ಮ ರಾಜ್ಯದಲ್ಲಿ ಹೆಚ್ಚಿನಾಗಿ ಬಡವರನ್ನೇ ಗಮನ ಇಟ್ಕೊಂಡು ಮಾಡ್ತಾ ಇರ್ತಕ್ಕಂಥದ್ದು ಮುಖ್ಯವಾಗಿರ್ತಕ್ಕಂಥದ್ದು. ಸೊ ಹಾಗಾಗಿ ಈ ಚುನಾವಣೆಯಲ್ಲಿ 100% ನಾವು 19ಕ್ಕೆ 19 ಸೀಟ್ ಗೆದ್ದೇ ಗೆಲ್ತೀವಿ ಅನ್ನೋ ಯಾವುದೇ ರೀತಿ ಸಂಶಯಗಳಿಲ್ಲ. ಯಾಕೆ ಅಂತಂದ್ರೆ ಏನೇ ಅವರು ಹೊಂದಾಣಿಕೆ ಆಗಿದ್ರು ಆಗದಿದ್ರು ನಮ್ಮದೇ ಆದಂಥ ಏನ್ ರಾಜಕೀಯವಾಗಿ ಏನ್ ಮಾಡ್ಬೇಕು ಅದನ್ನ ನಾವು ಮಾಡ್ತೀವಿ, ಅವ್ರ ಪಾಡ ಅವ್ರು ಮಾಡ್ತಾರೆ. ಬಟ್ ಸರ್ಕಾರ ಎಲ್ರಿಗೂ ಅನುದಾನಗಳನ್ನ ಹಾಕ್ತಕ್ಕಂಥದ್ದು ಈಗ ಆಲ್ರೆಡಿ ವಿರೋಧ ಪಕ್ಷದಲ್ಲಿ ಇರ್ತಕ್ಕಂಥ ಎಲ್ರಿಗೂ ಅನ್ಯತೆ ಭಾವಿಸದೇನೆ 25 ಕೋಟಿಗಳನ್ನ ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ ಎಲ್ಲಾ ಶಾಸಕರಿಗೂ ಕೂಡ. ಅದೇ ರೀತಿ ನಮ್ಮ ಈ ಸತಿ ಏನಾದ್ರು ವೆಂಕಟರಮಣವ್ರು ಗೆದ್ದಿದ್ರೆ ಇನ್ನೂ ಒಂದು ಅನುಕೂಲ ನಮ್ಗೆ ತುಂಬಾ ಅನುಕೂಲ ಆಗ್ತಿತ್ತು. ಅನಿವಾರ್ಯತೆ ಏನೋ ಆಗಿದೆ, ಅದನ್ನ ಮುಂದಿನ ದಿನಗಳ ಸರಿಪಡಿಸ್ಕೊಂತೀವಿ, ಸರಿ ಹೋಗುತ್ತೆ ಕೂಡ. ಸೊ ಈ ಇದರಲ್ಲಿ ನಮ್ಮ ಏನು ಪಕ್ಷಕ್ಕೆ ಗೆಲುವು 100% ಆಗೇ ಆಗುತ್ತೆ. ಅದಕ್ಕೆಲ್ಲ ಮತ ಬಾಂಧವರು, ಎಲ್ಲ ಬಂಧು ಮಿತ್ರರು ಸಹಕರಿಸ್ತಾರೆ, ಅದನ್ನ ಆಶೀರ್ವಾದ ಮಾಡ್ತಾರೆ. ಅವರ ಆಶೀರ್ವಾದ ದೆಸೆನೆ ಇವತ್ತು ನಮ್ಮ ಕ್ಯಾಂಡಿಡೇಟ್ಗಳನ್ನ ಆಯ್ಕೆ ಮಾಡಿ ನಾವು ಬಂದಿರ್ತೀವಿ. ಅವರ ಮುಖಾಂತರ ಕೂಡ ಜನಗಳ ಹೋಗಿ ನಾವು ಕೇಳಿದ್ದೀವಿ ಕೂಡ, ಯಾವ್ಯಾವ ಊರುಗಳಲ್ಲಿ ಯಾರ್ಯಾರನ್ನ ಹಾಕ್ಬೇಕು ಅಂತಕ್ಕನ್ನೋದು ಕೂಡ ಹೋಗಿ ಕೇಳಿದಾಗ ಅವರೇ ಕೆಲವರು ಎಷ್ಟೋ ಜನ ಸೂಚಿಸಿದ್ದಾರೆ, ಇಲ್ಲ ಇಂಥವ್ರನ್ನ ಹಾಕಿ, ಇಂಥ ವ್ಯಕ್ತಿಗಳನ್ನ ಹಾಕಿದಾಗ ಇವ್ರು ನೀವು ನಮ್ಮ ಪಾರ್ಟಿಲಿ ಗೆಲ್ಲಿಸ್ಕೊಳ್ಲಿಕ್ಕೆ ಸೂಕ್ತ ಆಗ್ತದೆ ಅಂತ. ಆ ವಾರ್ಡ್ ವೈಸ್ ಅಲ್ಲಿ ಹಾಕಿರ್ತಕ್ಕಂಥ ವಿಚಾರವಾಗಿ ಆ ವಾರ್ಡ್ ಪ್ರಕಾರವಾಗಿ ನಾವು ಕ್ಯಾಂಡಿಡೇಟ್ಗಳನ್ನ ಹಾಕಿರ್ತೀವಿ. ಯಾಕಂದ್ರೆ ನೋಡಿ ಬೇಕಾದ್ರೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ದೇನೆ, ಯಾವುದೇ ಇಂಡಿಪೆಂಡೆಂಟ್ ಇಲ್ದೇನೆ ಹಾಕಿರ್ತಕ್ಕಂಥದ್ದು ನಮ್ಮ ಇದ್ರಲ್ಲಾಗಿದೆ. ಸೊ ತುಂಬಾ ಖುಷಿ ಆಗ್ತದೆ ನೋಡ್ತಾ ಇದ್ರೆ. 100% ಗೆಲ್ತೀವಿ. ನಿಮ್ಮೆಲ್ಲರೂ ಸಹಕಾರನೂ ನಮ್ಗೆ ಹಾಗೆ ಇರಲಿ. ಆಮೇಲೆ ಮತ ಬಾಂಧವರು ಎಲ್ಲರೂ ನಾನು ಕೇಳ್ಕೊಂತಕ್ಕನ್ನೋದು ಒಂದೇ, ದಯವಿಟ್ಟು ನಮ್ಮ ಕಾಂಗ್ರೆಸ್ ಪಾರ್ಟಿಗೆ ಎಲ್ಲ 19 ಜನಕ್ಕೂ ಆಶೀರ್ವಾದ ಮಾಡಿ ನಮಗೆ ಕೆಲಸ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ. ಅಭ್ಯರ್ಥಿ ಪರವಾಗಿ ಕೇಳ್ತಾ ಇದ್ದೀನಿ, ಆಮೇಲೆ ಎಲ್ಲಾ ಅಭ್ಯರ್ಥಿ ಪರವಾಗಿ ಕೇಳ್ಕೊಂಡು ನಿಮ್ಮ ಆಶೀರ್ವಾದ ನಮ್ಮಲ್ಲಿ ಇರ್ಲಿ ಅಂತ ಹೇಳ್ಬಿಟ್ಟು ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.